ಅಮ್ಮವರು ಎಲ್ಲಿ ಕಾಲಿಟ್ಟರೆ ಅಲ್ಲಿ ಬದಲಾವಣೆಗಳು ಇನ್ನೂ ಹೆಚ್ಚಾಗುತ್ತೆ, ಅಭಿವೃದ್ಧಿ ಆಗುತ್ತೆ.
ಇವತ್ತು ಆ ಚಾಮುಂಡೇಶ್ವರಿ ರೂಪದಲ್ಲಿ ಅಮ್ಮ ಬಂದಿದ್ದಾರೆ. ಇದು ನಮ್ಮ ಸಂಸ್ಥೆಗೆ ಸಂತೋಷ ಮತ್ತು ಹೆಮ್ಮೆ.
Saalumarada Thimmakka ಅವರು ಆಶೀರ್ವಾದ ಮಾಡಿದ್ದಾರೆ ಅಂದರೆ ಶತಾಯುಷಿಗಳು ಅವರು, ನೂರಾರಕ್ಕೂ ಅಲ್ಲ, ಅವರು ಚೆನ್ನಾಗಿರ್ತಾರೆ, ಅವ್ರ ಕುಟುಂಬ ಚೆನ್ನಾಗಿರುತ್ತೆ, ಆರೋಗ್ಯ ಭಾಗ್ಯ ದೇವರು ಅವ್ರು ಕೊಡಲಿ.
ನಿಜವಾಗ್ಲೂ ನಾವು ಮಾಡ್ತಿರುವಂಥ ಭಗವಂತನ ಕೆಲಸಕ್ಕೆ ಇದು ದೊಡ್ಡ ಮಟ್ಟದ ಪ್ರೇರಣೆ ಮತ್ತು ಶಕ್ತಿ. ಒಬ್ಬರು ಮನುಷ್ಯ ಮಾಡಿದ್ರೆ ಇಡೀ ವಿಶ್ವದಲ್ಲಿ ಮಾತೇ ಆಗೋದನ್ನ ತೋರಿಸ್ಕೊಟ್ಟವರು ಅಮ್ಮವರು.
ಇವತ್ತು 4 ಬ್ರ್ಯಾಂಚೆಲ್ಲ 4 40 40 400 ಆಗಲಿ ಅನ್ನೋದೇ ನಮ್ಮ ಆಸೆ.
ನಮ್ಮ ಸಮಾಜಕ್ಕೋಸ್ಕರ ಇಷ್ಟು ದೊಡ್ಡ ಮಟ್ಟದ ಹೋರಾಟ ಮಾಡ್ತಿರ್ಬೇಕಾದ್ರೆ ನಾವು ಅದನ್ನು ಅವರ ಮಕ್ಕಳಾಗಿದ್ದ ಮುಂದುವರ್ಸ್ಬೇಕಾಗಿರೋದು ಪ್ರತಿಯೊಬ್ಬರು ಕರ್ತವ್ಯ ಆಗಿರ್ತದೆ. ನಿಜವಾಗ್ಲೂ ಯಾವುದೋ ಜನ್ಮದ ಪುಣ್ಯ, ತಂದೆ ತಾಯಿ ಮಾಡಿದ ಆಶೀರ್ವಾದ, ಭಗವಂತನ ಕೃಪೆ, ಚಾಮುಂಡೇಶ್ವರ ಅಮ್ಮನ ಕೃಪೆಯಿಂದ ಅಮ್ಮನೇ ಇಲ್ಲಿ ಬಂದಿದ್ದಾರೆ.
ಇಲ್ಲಿ ಬಡತನ ನಿರ್ಮೂಲನೆ ಆಗಲಿ, ಬಡವ್ರಿಗೆ ಬರೋ ಸೇವೆ ಮಾಡೋದು ಇನ್ನೂ ಶಕ್ತಿ ಅವ್ರು ಕೊಡಲಿ. ಇವ್ರ ಪರವಾಗಿ ನಾವೆಲ್ಲರೂ ಇರ್ತೀವಿ. ಇತಿಹಾಸದಲ್ಲಿ ಅವ್ರ ಹೆಸರು ಉಳ್ಕೊಳ್ಳುತ್ತೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ.